ನೋಡ್ರಿ, ಅದ ತಕ್ಷಣ ತೊಗೊಂಡು ಲಿಂಬೆಹಣ್ಣು ಉಪ್ಪು ತೊಗೊಂಡು ಹಂಡೆ ತಿಕ್ಕಾಕತ್ತೀನಿ. ಯಾಕಂದ್ರೆ ಈಗ ನೀರು ಬಂದಿದ್ದು ನೋಡ್ರಿ, ನಿನ್ನೆ ಅರ್ಧಕ್ಕೆ ಹೋಗಿದ್ದು. ಹಾಗಾಗಿ ಇವತ್ತು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ರೆ ಆಯಿತು ಅಂತ ಕಿಶನ್ ತೊಗೊಂಡು ಕೂತೀನಿ ನೋಡ್ರಿ. ಯಾವಾಗ ನೋಡ್ರಿ ನಾವು ಹುಂಚಿ ಏನು ಹಚ್ಚಿರ್ ಬರ್ತೈತಿ, ಇಲ್ಲಿಕ ವೇಸ್ಟ್ ಲಿಂಬೆ ಏನು ಇರ್ತಾವಲ್ರಿ, ಕೊಳ್ತಿದ್ದು ನಡಿತೈತಿ, ಎಲ್ಲ ಹಣ್ಣಾಗಿದ್ದು ನಡಿತೈತಿ, ಇಲ್ಲ ಒಣಗಿದ್ದು ನಡಿತೈತಿ ನೋಡ್ರಿ. ಲಿಂಬೆ ಹಣ್ಣು ಆಮೇಲೆ ಉಪ್ಪು ತೊಗೊಂಡು ತಿಕ್ಕಿದ್ರು ನಡೀತದೆ ಉಪ್ಪು. ಆಮೇಲೆ ಇಲ್ಲಾಂದ್ರೆ ಹುಂಚಿ ಏನಿದ್ರೆ ಹುಂಚಿ ಹಣ್ಣು ತಿಕ್ಬೋದು, ವೇಸ್ಟ್ ಹುಂಚಿ ಏನಿದ್ರು. ಪಿತಾಂಬರ ಅಂತೂ ನಾರ್ಮಲಾಗಿ ಎಲ್ಲರೂ ತಿಕ್ಕೇ ತಿಕ್ತಾರೆ ಪಿತಾಂಬ್ರಲಿಂದ. ಇವು ವೇಸ್ಟ್ ಆಗೋ ಬದಲು ತಿಕ್ಕದ ನೋಡ್ರಿ. ಎಲ್ಲ ತಿಕ್ಬಿಟ್ಟು ನೀರು ತುಂಬಾಕತ್ತೀನಿ ನೋಡ್ರಿ. ಈಗ ನೀರು ನೋಡ್ರಿ, ಎಷ್ಟು ಮಷಿನ್ ಹಚ್ಚಿದ್ರು ಸುಮ್ಮನೆ ಬರಲೇ ಬೇಡ ಅನ್ನಕತ್ತಾವ ನೀರು. ಆಲ್ರೆಡಿ 11 ದಿವಸ ಆಯ್ತು, 11 ದಿವಸ ಬಂದವಂದ್ರೆ ಹಿಂಗೆ ಬರಾಕತ್ತಾವ ನೀರು. Hi friends, welcome back to my channel. Good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಸಂಡೇ ಐತಿ. ಇವತ್ತು 12:30ಗೆ ಡ್ಯೂಟಿ ಐತಿ ನೋಡ್ರಿ. ಎದ್ದು ಈಗ ನೋಡ್ರಿ, ಲೈಕ್ ನೀರು ಬಂದಿದ್ದು ಬಿಡೋದೇ 11 ದಿವ್ಸಕ್ಕೊಮ್ಮೆ ನೀರು ಬಿಡ್ತಾನೆ. ಅದ್ರೊಳಗೆ ಫುಲ್ ನೋಡ್ರಿ ಸಣ್ಣಾಗಿ ಬಿಟ್ಬಿಟ್ಟಾತಾನೆ. 2 ದಿನ ಆಯಿತು. ಲಾಸ್ಟ್ ನೋಡ್ರಿ, ಲಾಸ್ಟ್ ಲಾಗ್ ಬಿಟ್ಟಿದ್ದೇನೆ. 11 ದಿವಸ ಆಯ್ತು ಇವತ್ತು ನೀರಿಗೆ ಬಿಟ್ಟು. ನೀರು ಬಿಟ್ಟು ಈಗ ನೋಡ್ರಿ ಫುಲ್ ಸಣ್ಣ ಅದಾವ, ನೀರೇ ಬರಲಾಗ್ಯಾವು. ಅದಕ್ಕೆ ಮಷಿನ್ ಹಚ್ಚಿ ಗುದ್ದಾಡಿ ಇಷ್ಟತನ ಎಲ್ಲ ತಿಕ್ಕಿ ಮಾಡಿ ನೀರು ತುಂಬಿಟ್ಟಿನಿ. ಎಲ್ಲ ತುಂಬುದಾಯ್ತು. ಇನ್ನೇನು ನೋಡ್ರಿ, ನನ್ನ ಟೈಮ್ ಹಾಕ 12:30ಗೆ ಏನ್ರ ಸ್ವಲ್ಪ ನಾಷ್ಟ ಮಾಡ್ಕೋಬೇಕು. ಪೂಜೆ ನಮ್ಮ ಜೊತೆ ಕಮಲಾಡ್ರಿ ಮಜಾನಿ. ಈಕಿ ಪೂಜೆ ಮಾಡೋದು ಚಿನ್ನು ನೋಡ್ರಿ ಇಲ್ಲ. ಏಯ್, ಏನು ಮಾಡಾತಿ? ಹಾಂ, ಮ್ಯಾಗಿ ಮಾಡಲಿ ನೋಡ್ರಿ. ಮ್ಯಾಗಿ ತಂದಿಟ್ಟಾನ ಚಿನ್ನು, ಮ್ಯಾಗಿ ಮಾಡ್ಬೇಕೀಗ. ದೊಡ್ಡ ಕೊಡ ಅಂದ್ರೆ ಸಣ್ಣ ಕೊಟ್ಟ ನೋಡ್ರಿ. ಚಿನ್ನುನೇ ಹೋಗಿ ತೊಗೊಂಬಂದ ಮ್ಯಾಗಿ ಅಂಗಡಿಗೆ ಹೋಗಿ. ಬರೀ ಸಂಡೇ ಇರ್ತದೆ, ಹಂಗಾಗಿ ಏನಾರ ಸ್ವಲ್ಪ ಸ್ಪೆಷಲ್ ಇರ್ಬೇಕಂದ್ರೆ ಇವ್ರು ಮ್ಯಾಗಿ ಬೇಕು ನೋಡ್ರಿ ಸಂಡೇಕೊಮ್ಮೆ. ಬರೀ ಪಟ್ ಪಟ್ ಮ್ಯಾಗಿ ಮಾಡಿ ಅವ್ನು ಜಾಸ್ತಿ ತಿನ್ಸಲ್ಲ, ಸುಮ್ಮ ಒಂದು ಸ್ವಲ್ಪ ತಿಂತಾನ್ರಿ ಅವ. ಅವ್ನಿಗೆ ಏನು ಬೇರೆ ತಿನ್ನಿಸ್ತೇನೆ. ಬರೀ ನಾಷ್ಟ ಮಾಡಿ ಮತ್ತೆ ಡ್ಯೂಟಿ ರೆಡಿ ಆಗ್ಬೇಕು. ಮ್ಯಾಗಿ ಮಾಡ್ಕೊಳಕ್ಕೆಲ್ಲ ರೆಡಿ ಮಾಡಿರಿ. ಟೊಮೊಟೊ ನೆಲ್ಲಿ ನೋಡ್ರಿ, ಹಂಗಾಗಿ ಲಿಂಬೆಹಣ್ಣು ಹಾಕೊಂಡಿನಿ. ಆಲ್ಮೋಸ್ಟ್ ಎಲ್ಲರೂ ಏನು ಮಾಡ್ತಾರೆ ಜಾಸ್ತಿ ನೋಡ್ರಿ, ಮ್ಯಾಗಿ ಸುಮ್ಮನೆ ಕುದ್ಸ್ಕೋತಾರೆ. ನಮ್ಗೆ ಒಟ್ಟದ ಮ್ಯಾಗಿ ಕುದ್ಸ್ಕೊಂಡ್ರೆ ಒಟ್ಟ ಹೋಗಂಗಿಲ್ಲ ನೋಡ್ರಿ. ಕಂಪಲ್ಸರಿ ಒಗ್ಗರಣೆ ಹಾಕಿದಾಗೆ ಚಲೋ ಅನಿಸ್ತೈತಿ. ನಾರ್ಮಲಾಗಿ ಕುದ್ಸ್ಕೊಂಡ್ರೆ ಇಷ್ಟ ಆಗಂಗಿಲ್ಲ ನೋಡ್ರಿ. ಹಾಲಿಗೆ ಇಟ್ಕೋತೀನಿ ಈ ಸೈಡ್. ಈ ಕಡೆ ಹಾಲು ಕುದಿತಾವು, ಒಗ್ಗರಣೆ ಕೊಡ್ದ್ರಾಗ ಅಂಥೇಳಿ ಹಾಲು ಇಟ್ಕೊಳತ್ತೀನಿ. ಮ್ಯಾಗಿ ತಿನ್ನಲ್ಲ? ಮ್ಯಾಗಿ ಬೇಕಿಲ್ಲ ಮತ್ತೆ? ಸುಮ್ಮ ಸ್ವಲ್ಪ ಎಣ್ಣೆ ಹಚ್ಕೊಂಡು ಎಣ್ಣೆ ಹಾಕೊಂಡಿನಿ. ಆನಿಯನ್. ಎಲ್ಲ ಆದ್ಮೇಲೆ ಲಾಸ್ಟಿಗೆ ಆ ಬೆಲ್ಲ ತಿನ್ಲಿಕ್ಕೆ ನಾ ಮ್ಯಾಗಿನೇ ಕೊಡಂಗಿಲ್ಲ ನೋಡ ನೀನು.
5 minutes later.
ನೋಡ್ರಿ, ನಮ್ಮ ಮ್ಯಾಗಿ ರೆಡಿ ಆಯಿತು. ಚಿನ್ನ ಹಾಕಿ ನೋಡಿ, ತಗೋಪು. ಎಲ್ಲರೂ ಮ್ಯಾಗಿ ತಿನ್ನು ಮತ್ತೆ ನಾಷ್ಟ ಮಾಡೋ ಬರ್ರಿ ಎಲ್ಲರೂ. ಚಿನ್ನು ನಾಷ್ಟ ಮಾಡ್ತ ಪಟ್ ಪಟ್ ಮಾಡಿ, ಮತ್ತೆ ಡ್ಯೂಟಿ ಬರ್ತೀನಿ, ಪಟ್ ಪಟ್ ನಾಷ್ಟ ಮಾಡು. ಚಿನ್ನು, ಮ್ಯಾಗಿ ಹೆಂಗಾಗಿದು? ಹಾಂ ಹಾಂ, ಹೆಂಗೆ ಮ್ಯಾಗಿ ನೋಡ್ರಿ, ಫುಲ್ ಖಾರ ಆಗ್ಬಿಟ್ಟದ. ಮೆಣಸಿನ್ಕಾಯಿ ಖಾರ ಅದಾವು, ಆದ್ರೆ ಹೆಂಗೆ ತಿನ್ನತ್ತ ನೋಡೋದು. ಏನರ ಸ್ವಲ್ಪ ಅವಲಕ್ಕಿ ಉಪ್ಪಿಟ್ಟು ಖಾರ ಆಗಲಿ ಬಿಟ್ಬಿಡ್ತಾನ. ಮ್ಯಾಗಿ ನನ್ನ ಖಾರ ಹತ್ತಿದ್ರು ಹೆಂಗೆ ತಿಂತಾನ ನೋಡ್ರಿ. ಖಾರ ಆಗೈತಿಲ್ಲ? ಖಾರ ಆಗೈತೆ, ಬಿಟ್ಬಿಡು ಸಾಕು ಮತ್ತೆ. ಮತ್ತು ಖಾರ ಆದ್ರೆ ಹೋಗಂಗಿಲ್ಲ, ತಿನ್ಬಾರ್ದು ಬಿಡು. ಅವ್ನು ನೋಡ್ರಿ, ಖಾರ ಆಗಿ ನ್ಯಾಲಿಗೆ ಸುಟ್ಟಿಲ್ಲ, ಒಂದು ಹಲ್ಲು ಸುಟ್ಟದ ನೋಡ್ರಿ ಹೇಳತ್ತಾನ. ಏನು ಸುಟ್ಟೈತಿ ನೋಡ್ರಿ, ಅವ್ನು ನ್ಯಾಲ್ಗಿ ಆಗಿ ಅವ್ನು ನ್ಯಾಲ್ಗಿ ಸುಟ್ಟತ್ ಹೇಳಕ್ ಬರಕ್ಕೆ ಹಲ್ಲು ಸುಟ್ಟತ್ ಹೇಳತ್ತ ನೋಡ್ರಿ ಚಿನ್ನು. ಮ್ಯಾಗಿ ತಿಂದು ಹಲ್ಲು ತಿಂದು ಹಲ್ಲು ಸುಟ್ಟದತ್ತ ಒಂದು. ಹಲ್ಲು ಸುಟ್ಟೈತಿ ಮತ್ತು ಖಾರ ಅಂತ ತಿನ್ಬೇಡ ಬಿಡು. ಹ್ಞೂ,
ಇದೆಲ್ಲ ಹಾಕ್ತಿದ್ದೀನಿ.
ಇದು ಫುಲ್ ಖಾರ ಆಗ್ಬಿಟ್ಟೈತಿ ಮ್ಯಾಗಿ. ಅದ್ರೊಳಗೆ ಮೆಣಸಿನ್ಕಾಯಿ ಖಾರದವ ಅಂದ್ರೆ ಎಷ್ಟು ಜೋರ್ ತಿಂತದ ನೋಡವ. ಅದೇ ಎದ್ರವರ ಖಾರ ಆಗ್ಬೇಕು ಬಿಡ್ತಾರ ನೋಡ್ರಿ. ಫುಲ್ ಉಸ್ಕರ್ಕೋತ ಉಸ್ಕರ್ಕೋತ ತಿನ್ನತ್ತ ನೋಡ್ರಿ ಚಿನ್ನು. ಬಿಡು ಸಾಕು, ಖಾರಾಗಿ ತಿನ್ಬಾರ್ದು. ಡ್ಯೂಟಿ ಟೈಮ್ ಆಯಿತು, 12:30. ಡ್ಯೂಟಿಗೆ ಹೊಂಟೇವು ಚಿನ್ನು ನಾನು. ಅವನು ಬರಾತ ನೋಡ್ರಿ. ಇವತ್ತೇನು ಪೇಷಂಟ್ ಜಾಸ್ತಿ ಇಲ್ಲ, ಹಾಗಾಗಿ ಚಿನ್ನು ಕರ್ಕೊಂಡ್ ಹೊಂಟೀನಿ. ಬಾ ಹೋಗುಂಬಾ ಬರ್ರಿ, ಪಟ್ ಪಟ್ ಟೈಮ್ ಆಗೈತೆ ಹೋಗುಮಂತ. ಚಿನ್ನು ನಾವು ಹಾಸ್ಪಿಟ್ಲ್ ಬಂದೆವು. ಚಿನ್ನು ಲಿಫ್ಟ್ನೇ ಹೋಗುಮಂದ, ಲಿಫ್ಟ್ನೇ ಹೊಂಟೆ ನೋಡ್ರಿ ಚಿನ್ನು ನಾವು.
ಬಾಯ್ ಬಾಯ್.
ಹಾಸ್ಪಿಟ್ಲ್ ಬಂತು.
One shift later.
ಈಗ ನೋಡ್ರಿ, ಡ್ಯೂಟಿಯಿಂದ ಮನೆಗೆ ಬಂದ್ವಿ ನೋಡ್ರಿ. ಮನ್ಯಾಗ ಫುಲ್ ನಮ್ಮ ಮನೆಯವರು ಸಂಡೇ ಐತೆ ಹೇಳಿ ಫುಲ್ ಕ್ಲೀನಿಂಗ್ ಮಾಡತ್ತಾರ ನೋಡ್ರಿ. ಸಂಡೇ ಫ್ರೀ, ಒಟ್ಟು ಅವ್ರು ಫ್ರೀ ಇರಬಾರ್ದು ಅವ್ರಿಗೆ. ಬರೀ ಚಿನ್ನು ಊಟನೇ ಮಾಡಿಲ್ಲ, ಮಲ್ಕೊಂಬಿಟ್ಟಿದ್ದ, ಅದಕ್ಕೆ ಊಟ ಮಾಡಿಸ್ತೀವಿ ನಾವು. ನೋಡ್ರಿ, ಎಲ್ಲ ಗಿಜಿ ಬಿಜಿ ಮಾಡ್ಬಿಟ್ಟಾರ.
2 hours later.
ಈಗ ನೋಡ್ರಿ, ಹೇಳಿದ್ನ ನಮ್ಮ ಹಾಸ್ಪಿಟಲ್ ಸ್ಟಾಫ್ದೊಬ್ರು ಅಂದ್ರೆ ಲ್ಯಾಬ್ ಟೆಕ್ನಿಷಿಯನ್ ಅದಾರ ನೋಡ್ರಿ. ಅವ್ರ ಮಗಂದ ಮ್ಯಾರೇಜ್ ಐತಿ, ಈವ್ನಿಂಗ್ ಐತಿ ನೋಡ್ರಿ ಅವ್ರ ಮ್ಯಾರೇಜ್. ಅವ್ರ ಮ್ಯಾರೇಜ್ ಹೊಂಟೀವಿ ದಿವ್ಯಾ, ನಾನು, ಧನುಷ್ ನೋಡ್ರಿ. ಈ ಸರ್ ರೆಡಿ ಆಗೀನಿ, ಬರ್ರಿ ಹೋಗುಮ. ಅಲ್ಲಿ ಯಾವ ಥರ ಎಲ್ಲ ಫಂಕ್ಷನ್ ಮಾಡ್ತಾರ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ ಕಂಟಿನ್ಯೂ ಆಗಿ.
ಈಗ ನೋಡ್ರಿ ಹೊಂಟು ಎಲ್ಲರೂ ಕೂಡಿ. ಆ್ಯಕ್ಚುಲಿ 6:30 7 ಗಂಟೆಗೆ ರೆಡಿ ಆಗ್ಬೇಕಂತ ಅವಾಗಿಂದ ಹೇಳಾಕತ್ತೀನಿ. ಈಗ ರೆಡಿ ಆದ್ರು ನೋಡ್ರಿ ಎಲ್ಲರೂ. ಅಂದ್ರೆ ನಾವು ಇಬ್ಬರೇ ಆದ್ರೆ ಅಷ್ಟೇ. ಈಗ ದಿವ್ಯಾ, ಧನುಷ, ಚಿನ್ನು ನಾವು ಅಂದ್ರೆ ಅವ್ರ ಫ್ಯಾಮ್ಲಿ ಎಲ್ಲ ಹೇಳಿದ್ರು. ನಮ್ಮ ಅಂದ್ರೆ ಭಾಳ ಪರಿಚಯದವ್ರು ಇದ್ರು. ಸೀನಿಯರ್ ನೋಡ್ರಿ, ಲ್ಯಾಬ್ ಟೆಕ್ನಿಷಿಯನ್ ಮೊಮಿನ್ ಸರ್ ಅಂತೇಳಿ ಭಾಳ ವರ್ಷದಿಂದ ನಮ್ಮ ಹಾಸ್ಪಿಟ್ಲಿಗೆ ವರ್ಕ್ ಮಾಡ್ತಾರೆ. ನಾವು ಬರೋಕ್ಕಿಂತ ಮುಂಚೆನೇ ಮಾಡ್ತಾರೆ ನೋಡ್ರಿ. ಹಂಗಾಗಿ ನಮ್ಮ ಮನೆಯವ್ರಿಗೆ ಇದೆಲ್ಲ ಪರಿಚಯವರು. ಅವ್ರು ಇಷ್ಟು ಕೂಡ ಹೋಗ್ಬೇಕಂತ ಅಂದ್ಕೊಂಡ್ವಿ, ಇಷ್ಟು ಲೇಟ್ ಆಯ್ತು ನೋಡ್ರಿ. ಬಂದ್ವಿ ನೋಡ್ರಿ ಹಾಲಿಗೆ. ಎಷ್ಟು ಈಗ ಆಲ್ರೆಡಿ 8:30, 8:45 ಆಯ್ತು ನೋಡ್ರಿ. ಈಗ ನಮ್ಮ ಸ್ಟಾಫ್ ಎಲ್ಲ ಬಂದಿದ್ರು, ವೇಟ್ ಮಾಡಾಕತ್ತಿದ್ರು, ಫೋನ್ ಮಾಡಾತ್ತಿದ್ರು ಜಲ್ದಿ ಬಾ ಜಲ್ದಿ ಬಾ ಅಂಥೇಳಿ. ಅವರೆಲ್ಲ ಬಂದು ನಿಂತಿದ್ರು ನೋಡ್ರಿ, ನಮ್ಮದೇ ಲೇಟ್ ಆಯಿತು. ಬರ್ರಿ ಹೋಗುಮ ಈಗ ಒಳಗೆ ಯಾವ ಥರ ಎಲ್ಲ ಅರೇಂಜ್ಮೆಂಟ್ ಮಾಡ್ಸ್ಯಾರ ಮ್ಯಾರೇಜ್ ಅಂತ ನೋಡಮ್ಮ. ಆ್ಯಕ್ಚುಲಿ ಫಸ್ಟ್ ಟೈಮ್ ನಾ ಈವ್ನಿಂಗ್ ಮ್ಯಾರೇಜ್ ನೋಡಿದ್ದು. ಅಲ್ಲ ವಲೀಮಾ ಆಮೇಲೆ ರಿಸೆಪ್ಷನ್ ಎಲ್ಲ ನೋಡಿದ್ದೆ, ಬಟ್ ಮ್ಯಾರೇಜ್ ಈವ್ನಿಂಗ್ ಇರೋದು ನೋಡಿದ್ದಿಲ್ಲ ನೋಡ್ರಿ. ಆಲ್ರೆಡಿ ಅಕ್ಕಿ ಕಾಳೆಲ್ಲ ಬಿದ್ದಿದ್ದು. ಇವರೇ ನೋಡ್ರಿ ಅವ್ರ ಮಗ ಹುಡುಗ. ಅವ್ರು ಇವ್ರು ಮುಸ್ಲಿಮ್ ಇದ್ರೊಳಗೆ ಒಂದು ಕಡೆ ಹುಡುಗ ಒಂದು ಕಡೆ ಹುಡುಗ ಹುಡುಗಿ ಇರ್ತಾರಲ್ರಿ. ಈ ಸೈಡ್ ಹುಡುಗ ಇದ್ದರು, ಒಳಗಡೆ ಏನೈತಿ ಹುಡುಗಿ ಇದ್ರು ನೋಡ್ರಿ. ಫಸ್ಟ್ ಹುಡುಗನ ಕಡೆ ಹೋಗಿ ಭೇಟಿಯಾಗಿ ಗಿಫ್ಟ್ ಎಲ್ಲ ಕೊಟ್ಟು ನೆಕ್ಸ್ಟ್ ಒಳಗೆ ಹೋಗ್ಬೇಕಂತ ಹೊಂಟಿ ನೋಡ್ರಿ ಸ್ಟೇಜ್ ಮ್ಯಾಗ. ಬರ್ರಿ ಅವ್ರಿಗೆ ಇಷ್ಟು ಹೋಗಿ ವಿಶ್ ಮಾಡಿ ನೆಕ್ಸ್ಟ್ ಹುಡುಗಿ ಕಡೆ ಹೋಗುವಂತ. ಇಲ್ಲಿ ನೋಡ್ರಿ, ಇಲ್ಲಿ ನಿಂತಾರಲ್ರಿ ಇವರೇ ನೋಡ್ರಿ ಲ್ಯಾಬ್ ಟೆಕ್ನಿಷಿಯನ್ ಮೊಮಿನ್ ಸರ್ ಅಂತಂದಲ್ಲ, ನಮ್ಮ ಹಾಸ್ಪಿಟ್ಲ್ ವರ್ಕ್ ಮಾಡೋರು. ಅವರೇ ನಮ್ಗೆ ಇನ್ವೈಟ್ ಮಾಡಿದ್ದು. ಅವ್ರ ಮಗಂದೇ ನೋಡ್ರಿ ಇದು ಮ್ಯಾರೇಜ್. ಅರೇಂಜ್ಮೆಂಟ್ ಎಲ್ಲ ಮಸ್ತ್ ಮಾಡಿಸಿದ್ರು ನೋಡ್ರಿ. ಡೆಕೋರೇಷನ್ ಆಯಿತು, ಹಾಲ್ನು ಮಸ್ತ್ ಐತಿ.
ಗರಂ ಗರಂ ಆತಿತ್ತು ನೋಡ್ರಿ ರೈಸ್. ಆಮೇಲೆ ಇದು ತಿಂದು ಅದಕ್ಕೆ ಒಂದು ಲಸ್ಸಿ ಕುಡಿಬೇಕು. ಲಸ್ಸಿ ಶಾಪಿಗೆ ಹೋಗಿದ್ವಿ, ಮಸ್ತ್ ಇತ್ತು ನೋಡ್ರಿ. ನೋಡ್ರಿ, ಲಸ್ಸಿ ಶಾಪು ಹೊಸ್ದಾಗಿ ಆಗೈತಿ. ಎಲ್ಲ ಥರ ವೆರೈಟಿ ಲಸ್ಸಿ ಇದ್ದು, ಅದ್ರೊಳಗೆ ಏನೈತಿ ಒಂದು ಕಾಶ್ಮೀರ್ ಲಸ್ಸಿ ಅಂತ ಫೇಮಸ್ ಇತ್ತು ನೋಡ್ರಿ ಅಲ್ಲಿ. ಅದಕ್ಕೆ ಅದು ಕುಡ್ದು ಬಂದ್ವಿ. ಇಲ್ಲಿ ನೋಡಿ, ಚಿನ್ನುಗೂ ತಂದಿದ್ದು ಬಟರ್ ಸ್ಕಾಚ್ ಐಸ್ ಕ್ರೀಮ್ ತಿನ್ಕೋತಾನ. ಈಗ ನೋಡ್ರಿ, ರಾತ್ರಿ ಎಷ್ಟು 12 ಗಂಟೆ ಆಯಿತು, ಮಲ್ಕೋತೀವಿ ಇನ್ನೇನ. ಇವತ್ತು ನೋಡಿ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡ್ಲ ಸಬ್ಸ್ಕ್ರೈಬ್ ಮಾಡಿರಿ. Okay, thank you, good night.